ತೊಂಬತ್ತಾರನೇ ಪ್ರಶ್ನೆಯನ್ನ ಗಮನಿಸಿ ಸಿ ಕ್ಯಾಂಟ್ ಎ ಮೈನಸ್ ಕಾಸ್ ಎ ಇಂಟು ಕಾಟ್ ಎ ಪ್ಲಸ್ ಟ್ಯಾನ್ ಎಸ್ ಈಕ್ವಲ್ ಟು ಟ್ಯಾನ್ ಎ ಇಂಟು ಸಿ ಕ್ಯಾಂಟ್ ಎ ಎಂದು ಸಾಧಿಸಿ ಸೊ ಲೆಫ್ಟ್ ಹ್ಯಾಂಡ್ ಸೈಡ್ ಸಿ ಕ್ಯಾಂಟ್ ಎ ರೆಸಿಪ್ರೋಕಲ್ ಆಫ್ ಕಾಸ್ ಎ ಆಗತ್ತೆ ಮಕ್ಕಳ ಮೈನಸ್ ಕಾಸ್ ಎ ಅದೇ ರೀತಿ ಕಾಟ್ ಕಾಟ್ ಏನಾಗುತ್ತೆ ಕಾಸ್ ಎ ಬೈ ಸೈನ್ ಎ ಅಂತ ಬರೆಯೋಣ ಪ್ಲಸ್ ಟ್ಯಾನ್ ಎ ಸೈನ್ ಎ ಬೈ ಕಾಸ್ ಡಿವೈಡೆಡ್ ಬೈ ಒನ್ ಸೊ ಕಾಸ್ ಎ ಮತ್ತು ಒನ್ ಅಲ್ಲ ಸೈನ್ ಬರುತ್ತೆ ಕಾಸ್ ಎ ಆಗತ್ತೆ ಸೊ ಇಲ್ಲಿ ಏನಾಗುತ್ತೆ ಒನ್ ಮೈನಸ್ ಕಾಸ್ ಸ್ಕ್ವೇರ್ ಎ ಇಂಟು ಸೊ ಇಲ್ಲಿ ಏನಾಗುತ್ತೆ ಸೈನ್ ಎ ಇಂಟು ಕಾಸ್ ಎ ಸೊ ಅಂಶದಲ್ಲಿ कॉ स्क्वा प्लस सैन स्क्वे ए आगतेमेट्रिकटी सैन स्क्वे ए प्लस कॉ स्क्वे एज टू वन सो वन मैन कॉ स्क्वेर एन सैन स्क्वेर ए अइनस कॉ स्क्वेर एन आगत मक्ले सैन स्क्वेर ए आगतेवेड बै कॉस् ए इंटू कॉक्वर ए प्लस सैन स्क्वे इस वैडेड बै सैन ए इंटू कॉस्टल आगतेवेड कॉस ए इंटू वन बै कॉस्त ಸೊ ಇದೇನಾಗುತ್ತೆ ಹೇಳಿ ಸೈನ್ ಎ ಬೈ ಕಾಸ್ ಏನಾಗುತ್ತೆ ಮಕ್ಳೆ ಟ್ಯಾನ್ ಎ ಆಗತ್ತೆ ಇಂಟು ಒನ್ ಬೈ ಕಾಸ್ ರೆಸಿಪ್ಟೋಕಲ್ ಆಫ್ ಕಾಸ್ ಏನಾಗುತ್ತೆ ಸಿ ಕ್ಯಾಂಡ್ ಎ ಆಗತ್ತೆ ಸೊ ದಿಸ್ ಇಸ್ ಆರ್ ಎಚ್ ಎಸ್